Hi friends, welcome back to RamyaAdarsh Trends. ಇವತ್ತಿನ ವಿಡಿಯೋ ತುಂಬ ಜನಕ್ಕೆ ಫೋರ್ ಹೆಡ್ಡಲ್ಲಿ ಕೂದಲು, ಈ ಬೇಬಿ ಹೇರ್ ಇರುತ್ತಲ್ವ, ಇದೆಲ್ಲ ಉದುರೋಗ್ತಾ ಇರುತ್ತೆ, ಮತ್ತೆ ಹೊಸದಾಗಿ ಬೆಳೆಯೋದಿಲ್ಲ. ಅದ್ರ ಜೊತೆಗೆ ಕೆಲವೊಬ್ಬರಿಗೆ ಕೆಳಗಡೆ ಸ್ಪ್ಲಿಟ್ ಆಗಿಬಿಟ್ಟು ಕೂದಲು ಬೆಳೆಯೋದಿಲ್ಲ. ಸ್ಪ್ಲಿಟ್ ಆಗಬಾರ್ದು ಅಂತ ಅಂದರೆ ಯಾವ ಟಿಪ್ನ ಯೂಸ್ ಮಾಡಬೇಕು ಅನ್ನೋದು ನಾನು ತೋರಿಸ್ತೀನಿ ನೋಡಿ. ನನ್ನ ಕೂದಲು ಎಷ್ಟು ಉದ್ದ ಬೆಳೆದ್ರೂ ಕೂಡ ನನ್ನ ಕೂದಲು ಸ್ಪ್ಲಿಟ್ ಆಗೋದೇ ಇಲ್ಲ. ಮೇಲೆಗಡೆ ಎಷ್ಟು ದಪ್ಪ ಇರುತ್ತೆ, ಕೆಳಗಡೆವರೆಗೂ ಕೂಡ ಅಷ್ಟೇ ದಪ್ಪ ಇರುತ್ತೆ ಕೂದಲು. ಸೊ ಅಷ್ಟು ಲೆವೆಲ್ಲಾಗಿ ಈಕ್ವಲ್ ಆಗಿ ಬೆಳೀತಾ ಇರುತ್ತೆ ನೋಡಿ. ಮೇಲೆಗಡೆಯಿಂದ ಕೆಳಗಡೆವರೆಗೂ ಸೇಮ್ ಸೈಜಲ್ಲೇ ಇರುತ್ತೆ. ಸೊ ಈಗ ಎಣ್ಣೆ ಹಚ್ಚಿದ್ದೀನಿ, ಹಂಗಾಗಿ ಆ ಥರ ಇದೆ ನನ್ನ ಕೂದಲು. ನಾನು ಹೇಳೋ ಈ ಸಿಂಪಲ್ ಟಿಪ್ನ ನೀವು ಬಳಸಿದ್ದೀರಾ ಅಂದರೆ ನಿಮಗೆ ಒಂದು ವೀಕಲ್ಲೇ ರಿಸಲ್ಟು ಗೊತ್ತಾಗುತ್ತೆ. ನಾನು ತೋರಿಸುವಂಥದ್ದು ಸ್ಕಾಲ್ಫಿಗೆ ಜೆಲ್ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಫ್ಲ್ಯಾಕ್ಸ್ ಸೀಡ್ಸಲ್ಲಿ, ಅಂದರೆ ಅಗಸೆ ಬೀಜದಲ್ಲಿ ಮಾಡೋದು ಈ ಜೆಲ್ನ. ಇದನ್ನು ಬಂದ್ಬಿಟ್ಟು ನೀವು ಸ್ಕಾಲ್ಫಿಗೆ ಮತ್ತು ಕೊನೆ ಕೂದಲು, ತುದಿ ಕೂದಲಿರುತ್ತೆ ಅಲ್ವಾ, ಅದಕ್ಕೆ ಹಚ್ಕೋಬೇಕಾಗುತ್ತೆ ಈ ಜೆಲ್ನ. ಇದು ನ್ಯಾಚುರಲ್ ಆಗಿ ಬಳಸುವಂತಹ ಒಂದು ಹೋಮ್ ರೆಮಿಡಿ. ಇದನ್ನು ಹಚ್ಚಿದರೆ ಸಾಕು, ನಿಮಗೆ ಒನ್ ಮಂತಲ್ಲಿ ಗೊತ್ತಾಗುತ್ತೆ ರಿಸಲ್ಟು. ಸ್ಕಾಲ್ಫಲ್ಲಾಗಿರ್ಬೋದು, ಮತ್ತು ಡ್ಯಾಂಡ್ರಫ್ ಫ್ರೀ ಆಗೋದು, ಅದೇ ರೀತಿಲಿ ಫೋರ್ ಹೆಡ್ಡಲ್ಲಿ ನಿಮಗೆ ಕೂದಲು ಬೇಬಿ ಹೇರು ಚಿಕ್ಕ ಚಿಕ್ಕದಾಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಜೆಲ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ನೋಡಿ, ನಾನು ಅಗಸೆ ಬೀಜನ ತಗೊತಾ ಇದ್ದೀನಿ. ಅಗಸೆ ಬೀಜ ಅನ್ನೋದು ತುಂಬ ಇಂಪಾರ್ಟೆಂಟು. ಅದೇ ರೀತಿ ವಿಡಿಯೋ ನೋಡೋದಕ್ಕಿಂತ ಮೊದಲನೇದಾಗಿ ನಾನು ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೊನೆಯದಾಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ಇದಕ್ಕೆ ಒಂದು ಬೌಲ್ ತಗೊಂಡ್ಬಿಟ್ಟು ನಾವು 2 ಟೇಬಲ್ ಸ್ಪೂನ್ ಆಗುವಷ್ಟು ಅಗಸೆ ಬೀಜ ತಗೋಬೇಕು. ಅಗಸೆ ಬೀಜ ಹೊರಗಡೆ ಎಲ್ಲ ಕಡೆಯೂ ಸಿಗುತ್ತೆ, ಶಾಪುಗಳಲ್ಲಿ ಎಲ್ಲ ಕಡೆಯೂ ಸಿಗುತ್ತೆ. ಈಗ ನೋಡಿ, ನಾನು 2 ಟೇಬಲ್ ಸ್ಪೂನಷ್ಟು ಅಗಸೆ ಬೀಜ ತಗೊಂಡು ಅದಕ್ಕೆ 1 ಕಪ್ ಆಗುವಷ್ಟು ವಾಟರ್ ಹಾಕ್ಕೋತಾ ಇದ್ದೀನಿ. ನೀವು ನೀರು ಬಂದುಬಿಟ್ಟು ಚಿಕ್ಕ ಗ್ಲಾಸ್ ಆದರೆ 2 ಗ್ಲಾಸ್ ಹಾಕ್ಕೊಳ್ಳಿ, ದೊಡ್ಡ ಗ್ಲಾಸ್ ಆದರೆ 1 ಗ್ಲಾಸ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾನು ನೀರು ಹಾಕ್ತಾ ಇದ್ದೀನಿ. ಈ ಜೆಲ್ಲು ಅನ್ನುವಂತಹದ್ದು ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ವಿಡಿಯೋ ಮಾತ್ರ ಕೊನೆಯವರೆಗೂ ನೋಡಿ, ಇದು ಸ್ಕಿಪ್ ಮಾಡಲೇಬೇಡಿ ವಿಡಿಯೋನ. ಪ್ರತಿಯೊಬ್ಬರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ನಾನಂತೂ ನಿಮ್ಮ ಡ್ಯಾಂಡ್ರಫ್ ಆದಾಗ, ಅದೇ ರೀತಿ ಕೆಲವೊಂದು ಸಾರಿ ಕೂದಲು ತುಂಬ ಉದುರ್ತಾ, ಅದರಲ್ಲೂ ತುಂಬ ಕೂದಲು ಉದುರುತ್ತೆ ಅನ್ನೋರಿಗೆ ತುಂಬ ಯೂಸ್ಫುಲ್ ಇನ್ಫಾರ್ಮೇಷನು ಇದು. ನೋಡಿ, ನಿಮ್ಮ ಹೇರ್ ಕ್ವಾಂಟಿಟಿ ಮೇಲೆ ಡಿಪೆಂಡ್ಸು. ನನ್ನ ಕೂದಲಿಗೆ ಹತ್ತತ್ರ 2.5 ಟೇಬಲ್ ಸ್ಪೂನಷ್ಟು ಬೇಕಾಗುತ್ತೆ. ಯಾಕಪ್ಪ ಅಂತಂದರೆ ನಾವು ಅಗಸೆ ಬೀಜ ಜಾಸ್ತಿ ಹಾಕ್ಕೊಂಡ್ರೆ ನಮಗೆ ಜೆಲ್ ಕ್ವಾಂಟಿಟಿ ಅನ್ನೋದು ಜಾಸ್ತಿ ಆಗುತ್ತೆ. ನನ್ನ ಕೂದಲಿಗೆ ನಾನು 2.5 ಟೇಬಲ್ ಸ್ಪೂನಿಂದ 3 ಟೇಬಲ್ ಸ್ಪೂನಷ್ಟು ಅಗಸೆ ಬೀಜನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ 1.5 ಕಪ್ ಆಗುವಷ್ಟು ನಾನು ನೀರನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಈ ಥರ ಕಲಿಸ್ಕೋತಾ ಒಂದು ಸ್ವಲ್ಪ ಹೊತ್ತು, ಅಂದರೆ ಜೆಲ್ ಥರ ಕ್ರಿಯೇಟ್ ಆಗಿಬಿಡುತ್ತೆ. ಒಂದು 5ರಿಂದ 10 ನಿಮಿಷ ಕುದಿಸಿದ್ರೆ ಸಾಕು, ಜೆಲ್ ಬಿಟ್ಕೊಂಡ್ಬಿಡುತ್ತೆ ಅಗಸೆ ಬೀಜದಿಂದ. ನೋಡಿದ್ರಿ ಅಲ್ವಾ, ಇದರಲ್ಲಿ ಬೇರೆ ಏನು ಯೂಸ್ ಮಾಡ್ತಾ ಇಲ್ಲ.
ಅಗಸೆ ಬೀಜ ಅನ್ನೋದು ತುಂಬ ಇಂಪಾರ್ಟೆಂಟು. ಇದರಲ್ಲಿ ಒಮೆಗಾ 3 ಹಾಗೆ ಫೈಬರ್ ಕೂಡ ಇರುತ್ತೆ ಅಲ್ವಾ, ಹಾಗಾಗಿ ನಮ್ಮ ಬಾಡಿಗಾಗಿರ್ಬೋದು, ನೀವು ಹೊಟ್ಟೆಗೆ ತೊಗೊಂಡ್ರೂ ಕೂಡ ತುಂಬ ಒಳ್ಳೆಯದು. ಅಗಸೆ ಬೀಜ ಜ್ಯೂಸ್ ಆಗಿರ್ಬೋದು, ಇದೆಲ್ಲದೂ ಕೂಡ ತುಂಬ ಒಳ್ಳೆಯದು. ಅದೇ ರೀತಿ ಕೆಲವರು ವೆಯ್ಟ್ ಲಾಸಿಗೋಸ್ಕರ ಪೌಡರ್ ಕೂಡ ಮಾಡ್ಕೋತಾರೆ. ಅದು ಬೇಕು ಅಂತ ಅಂದರೆ ಕೇಳಿ, ನಾನು ತೋರಿಸ್ತೀನಿ. ವೆಯ್ಟ್ ಲಾಸ್ ಪೌಡರ್ನ ಮನೇಲೇ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಒಂದು 10 ನಿಮಿಷದಷ್ಟೊತ್ತು ಕುದಿಸಿದ ನಂತರ ಈ ಥರ ಜೆಲ್ಲಾಗಿ ಕ್ರಿಯೇಟ್ ಆಗಿಬಿಡುತ್ತೆ ಅದು. ಈಗ ಇದನ್ನು ಸ್ವಲ್ಪ ತಣ್ಣಗಾಗೋ ಅವಶ್ಯಕತೆ ಏನಿಲ್ಲ ನಮಗೆ. ನಾವು ಸೋಸ್ಕೊಂಡಾದ ನಂತರ ಬೇಕಿದ್ದರೆ ತಣ್ಣಗಾಗೋದಕ್ಕೆ ಬಿಡ್ಬೋದು. ಬಟ್ ಸೋಸ್ಬೇಕಾದ್ರೆ ಏನಂದರೆ ಸ್ಟೀಲ್ ಇರುತ್ತೆ ಅಲ್ವಾ ಫಿಲ್ಟರು, ಅದನ್ನು ಬಳಸಿ. ನಿಮ್ಮ ಹತ್ರ ಸ್ಟೀಲ್ ಇಲ್ಲ ಅಂತ ಅಂದರೆ ತಣ್ಣಗಾಗೋವರೆಗೂ ಬಿಟ್ಟು ಅದಾದ ನಂತರ ನೀವು ಇದನ್ನು ಫಿಲ್ಟರ್ ಮಾಡ್ಕೋಬೇಕಾಗುತ್ತೆ. ಪ್ಲಾಸ್ಟಿಕ್ ಆದರೆ ಸುಟ್ಟೋಗ್ಬಿಡುತ್ತೆ, ಸುಡ್ತಾ ಇರುತ್ತೆ ಅಲ್ವಾ, ಹಂಗಾಗಿ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈಗ ಈ ಜೆಲ್ನ ಈ ಥರ ನೋಡಿ ಎಷ್ಟು ನೀಟಾಗಿ ಗಟ್ಟಿಯಾಗಿರುತ್ತೆ ಜೆಲ್ಲು. ಈ ಥರ ಇರಬೇಕು ನೋಡಿ. ನನ್ನ ಕೈಯಲ್ಲಿ ಮುಟ್ಕೊಂಡ್ರೆ ಈ ಥರ ಎಳೆ ಎಳೆಯಾಗಿ ತುಂಬ ಸ್ಟಿಕ್ಕಿ ಸ್ಟಿಕ್ಕಿಯಾಗಿರುತ್ತೆ, ಈ ಥರ ಇರಬೇಕು. ನೀವು ಕುದಿಸಿದ್ದಾದ ನಂತರ ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕಾಗುತ್ತೆ ಜೆಲ್ಲು, ಅಗಸೆ ಬೀಜ ಜೆಲ್ಲು. ನೀವು ಕುದಿಸ್ಬೇಕಾದ್ರೆ ನೋಡ್ಕೋತಾ ಗೊತ್ತಾಗುತ್ತೆ ನಿಮಗೆ. ಆಲ್ರೆಡಿ ಕುದಿಸ್ಬೇಕಾದ್ರೆ ನಮಗೆ ಯಾವ ಥರ ಇದೆ, ಜೆಲ್ಲಾಗಿ ಫಾರ್ಮ್ ಆಗಿದೆಯಾ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಒಂದು ಸಾರಿ ಹಚ್ಕೊಳ್ಳೋದಕ್ಕೆ ನಾನು 2ರಿಂದ 2.5 ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಇದನ್ನು ನೀವು ಹೊರಗಡೆನೇ ರೂಮ್ ಟೆಂಪ್ರೇಚರಲ್ಲೇ ಇಟ್ಟು ಬಳಸ್ಬೋದು. ಎಷ್ಟು ದಿನ ಬೇಕಿದ್ದರೂ ಇರುತ್ತೆ, ಏನೂ ಆಗೋದಿಲ್ಲ. ಆ ಜೆಲ್ಲು ನಾರ್ಮಲಾಗಿ ಅಲೋವೆರಾ ಜೆಲ್ ಇರುತ್ತೆ ಅಲ್ವಾ, ಅದೇ ರೀತಿಯೇ ಇದು ಕೂಡ. ಈಗ ಇದರಲ್ಲಿ ಆರ್ಗನಿಕ್ ಕೊಕೊನಟ್ ಆಯಿಲ್, ನಿಮ್ಮ ಹತ್ರ ಆರ್ಗನಿಕ್ ಇದ್ದರೆ ಆರ್ಗನಿಕ್ ಹಾಕ್ಬೋದು, ಇಲ್ಲಾಂದರೆ ನಾರ್ಮಲ್ ಇದ್ದರೆ ನಾರ್ಮಲೇ ಹಾಕ್ಬೋದು. ಇದಕ್ಕೆ ನೋಡಿ ನಾನು 1 ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಸೇರಿಸ್ತಾ ಇದ್ದೀನಿ ಆ ಜೆಲ್ಲಲ್ಲಿ. ಅದನ್ನು ನೀಟಾಗಿ ಈಗ ಕಲಿಸ್ಕೊಬೇಕು. ನೋಡಿ ಈ ಥರ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಈ ಥರ ಜೆಲ್ಲು ಮತ್ತು ಕೊಬ್ಬರಿ ಎಣ್ಣೆ ಎರಡೂ ಕೂಡ ನೀಟಾಗಿ ಮಿಕ್ಸ್ ಆಗಬೇಕು. ಆ ಥರ ಕಲಿಸ್ಕೊಬೇಕಾಗುತ್ತೆ. ನಾನು ಯಾವ ಥರ ಪ್ರೊಸೀಜರಲ್ಲಿ ನಾನು ತೋರಿಸ್ತಾ ಇದ್ದೀನೋ ಅದೇ ಪ್ರೊಸೀಜರ್ನೇ ಫಾಲೋ ಮಾಡಿ. ವಿತಿನ್ 1 ಮಂತಲ್ಲಿ ನಿಮ್ಮ ಕೂದಲಿಗೆ ರಿಸಲ್ಟ್ ಯಾವ ಥರ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿದ್ರಿ ಅಲ್ವ ಫ್ರೆಂಡ್ಸ್, ಈಗ ಈ ಜೆಲ್ನ ಸ್ಕಾಲ್ಫಿಗೆ ಹಚ್ಕೋಬೇಕು ನಿಮ್ಮ ಕೂದಲಿಗೆ. ಅದೇ ರೀತಿ ಕೊನೆ ಕೂದಲಿಗೂ ಕೂಡ ಹಚ್ಕೋಬೇಕಾಗುತ್ತೆ. ನನ್ನ ಕೂದಲು ನೋಡಿ ಮೊದಲು ಇಷ್ಟು ಚೆನ್ನಾಗಿತ್ತು, ಇತ್ತೀಚೆಗೆ ನಾನು ಮೇಂಟೈನ್ ಮಾಡೋದು ಬಿಟ್ಟೆ. ಈ ಥರ ಎಲ್ಲ ಜೆಲ್ ಹಚ್ಚೋದಾಗಿರ್ಬೋದು, ಕೊಕೊನಟ್ ಆಯಿಲ್ ಆಗಿರ್ಬೋದು ಬಿಟ್ಟಿರೋದ್ರಿಂದ ನನ್ನ ಕೂದಲು ಕಟ್ ಮಾಡಿದೆ ಲಾಸ್ಟು ತುಂಬ.
ನೋಡಿದ್ರಿ ಅಲ್ಲ ಫ್ರೆಂಡ್ಸ್, ನೀವು ಕೂಡ ಈ ಟಿಪ್ನ ಬಳಸಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಇದೇ ಥರ ಟಿಪ್ಪು ಹೊಸ ಹೊಸದಾಗಿ ಹೇಳ್ಕೊಡ್ತಾ ಇರ್ತೀನಿ.